ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ವಿದ್ಯುತ್ ಪ್ರವಾಹದ ಪರಿಣಾಮಗಳು ಎಂಬ ಪಾಠದಲ್ಲಿನ ಚಟುವಟಿಕೆ 10.6ನ್ನ ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ವಿದ್ಯುತ್ ಕಾಂತವನ್ನ ತಯಾರಿಸುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ಕಬ್ಬಿಣದ ಸ್ಕ್ರೂ, ಗುಂಡು ಸೂಜಿಗಳು, 75 ಸೆಂಟಿಮೀಟರ್ ಉದ್ದದ ಅವಾಹಕ ಹೊದಿಕೆ ಇರುವ ವಿದ್ಯುತ್ ತಂತಿ, ವಿದ್ಯುತ್ ಕೋಶ, ಒತ್ತುಗುಂಡಿ, ವಿದ್ಯುತ್ ಕೋಶ ಬಂಧಕ. ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಸುಮಾರು 75 ಸೆಂಟಿಮೀಟರ್ ಉದ್ದದ ಅವಾಹಕ ಹೊದಿಕೆ ಇರುವ ಒಂದು ವಿದ್ಯುತ್ ತಂತಿಯನ್ನ ತೆಗೆದುಕೊಳ್ಳಬೇಕು ಮತ್ತು 6ರಿಂದ 10 ಸೆಂಟಿಮೀಟರ್ ಉದ್ದದ ಒಂದು ಕಬ್ಬಿಣದ ಮೊಳೆಯನ್ನ ತೆಗೆದುಕೊಳ್ಳಬೇಕು. ವಿದ್ಯುತ್ ತಂತಿಯನ್ನ ಮೊಳೆಯ ಸುತ್ತ ಸುರುಳಿ ಆಕಾರದಲ್ಲಿ ಬಿಗಿಯಾಗಿ ಸುತ್ತಬೇಕು. ತಂತಿಯ ಎರಡೂ ತುದಿಗಳನ್ನ ಒಂದು ಒತ್ತುಗುಂಡಿಯ ಮೂಲಕ ಕೋಶದ ವಿದ್ಯುದಾಗ್ರಗಳಿಗೆ ಚಿತ್ರ 10.19ರಲ್ಲಿ ತೋರಿಸಿದಂತೆ ಜೋಡಿಸಬೇಕು. ಚಿತ್ರ 10.19 ಗಮನಿಸಿ. ಈ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಬೇಕು. ಚಟುವಟಿಕೆಯನ್ನು ನಾವೀಗ ನೋಡೋಣ. ವಿದ್ಯುತ್ ಕೋಶ, ಒತ್ತುಗುಂಡಿ, ಕಬ್ಬಿಣದ ಮೊಳೆ, ಅದಕ್ಕೆ ನಾವು 75 ಸೆಂಟಿಮೀಟರ್ ಉದ್ದದ ಅವಾಹಕ ಹೊದಿಕೆ ಇರುವ ವಿದ್ಯುತ್ ತಂತಿಯನ್ನ ಬಿಗಿಯಾಗಿ ಸುತ್ತಿದ್ದೀವಿ. ಇಲ್ಲಿ ಗುಂಡು ಸೂಜಿಗಳನ್ನು ನೀವು ಕಾಣಬಹುದು. ಒತ್ತುಗುಂಡಿ ಸಂಪರ್ಕ ರಹಿತ ಸ್ಥಾನದಲ್ಲಿರುವುದನ್ನು ಖಚಿತಪಡಿಸಿಕೊಳ್ಳಿ. ಇಲ್ಲಿ ಗುಂಡು ಸೂಜಿಗಳು ಈ ಕಬ್ಬಿಣದ ಮೊಳೆಯನ್ನು ಆಕರ್ಷಿಸುತ್ತಿಲ್ಲ. ಈಗ ನಾವು ಒತ್ತುಗುಂಡಿಯನ್ನ ಒತ್ತುವುದರ ಮೂಲಕ ಸಂಪರ್ಕ ಸ್ಥಾನಕ್ಕೆ ತರುತ್ತಿದ್ದೇವೆ. ಈಗ ವಿದ್ಯುತ್ ಪ್ರವಾಹಕ ವಿದ್ಯುತ್ ತಂತಿಯ ಮೂಲಕ ಹರಿಯುತ್ತಿದೆ. ಈಗ ನಾವು ಗುಂಡು ಸೂಜಿಯ ಹತ್ತಿರ ಈ ಒಂದು ಕಬ್ಬಿಣದ ಮೊಳೆಯನ್ನ ತರೋಣ. ಈಗ ಗುಂಡು ಸೂಜಿ ಕಬ್ಬಿಣದ ಮೊಳೆಗೆ ಆಕರ್ಷಿತವಾಗಿದೆ. ಅಂದರೆ ಕಬ್ಬಿಣದ ಮೊಳೆ ಗುಂಡು ಸೂಜಿಗಳನ್ನ ಆಕರ್ಷಿಸಿದೆ. ಪುನಃ ನಾವು ಒತ್ತುಗುಂಡಿಯನ್ನ ಸಂಪರ್ಕ ರಹಿತ ಸ್ಥಾನಕ್ಕೆ ತಂದಿದ್ದೀವಿ. ಈಗ ಆಕರ್ಷಣೆಗೆ ಒಳಗಾಗ್ತಾ ಇಲ್ಲ. ಈಗ ನಾವು ಒತ್ತುಗುಂಡಿಯನ್ನ ಸಂಪರ್ಕ ಸ್ಥಾನಕ್ಕೆ ತರುತ್ತಿದ್ದೇವೆ. ಈಗ ವಿದ್ಯುತ್ ಪ್ರವಾಹ ವಿದ್ಯುತ್ ತಂತಿಯ ಮೂಲಕ ಹರಿಯುತ್ತಿರುವುದನ್ನ ಗಮನಿಸಿ. ಈಗ ನಾವು ಪುನಃ ಗುಂಡು ಸೂಜಿಗಳನ್ನ ಆಕರ್ಷಿಸೋಣ.
ಈಗ ಸಂಪರ್ಕ ರಹಿತ ಸ್ಥಾನಕ್ಕೆ ಒತ್ತುಗುಂಡಿಯನ್ನ ಪುನಃ ನಾವು ತಂದಿದ್ದೀವಿ. ಆಕರ್ಷಣೆಗೆ ಒಳಗಾಗ್ತಾ ಇಲ್ಲ. ಈಗ ನಾವು ಸಂಪರ್ಕ ಸ್ಥಿತಿಗೆ ತರ್ತಾ ಇದ್ದೀವಿ. ಈಗ ಕಬ್ಬಿಣದ ಮೊಳೆ ಗುಂಡು ಸೂಜಿಗಳನ್ನ ಆಕರ್ಷಿಸಿರುವುದನ್ನ ನೀವಿಲ್ಲಿ ಕಾಣಬಹುದು. ನಾವು ಒತ್ತುಗುಂಡಿಯನ್ನ ಸಂಪರ್ಕರಹಿತ ಸ್ಥಾನಕ್ಕೆ ತಂದಾಗ ವಿದ್ಯುತ್ ಪ್ರವಾಹ ಉಂಟಾಗುವುದಿಲ್ಲ. ಆಗ ಕಬ್ಬಿಣದ ಮೊಳೆ ಕಾಂತದಂತೆ ವರ್ತಿಸುವುದಿಲ್ಲ. ನಾವು ಯಾವಾಗ ಒತ್ತುಗುಂಡಿಯನ್ನ ಸಂಪರ್ಕ ಸ್ಥಾನಕ್ಕೆ ತರುತ್ತಿದ್ದೇವೋ ಆಗ ವಿದ್ಯುತ್ ಪ್ರವಾಹ ಈ ವಿದ್ಯುತ್ ತಂತಿಯ ಮೂಲಕ ಉಂಟಾಗಿ ಅದು ಕಬ್ಬಿಣದ ಮೊಳೆಯನ್ನ ಕಾಂತವನ್ನಾಗಿಸುತ್ತದೆ. ಆಗ ಗುಂಡು ಸೂಜಿಗಳನ್ನ ಇದು ಆಕರ್ಷಿಸುತ್ತದೆ. ಫಲಿತಾಂಶವನ್ನ ನಾವು ನೋಡೋದಾದ್ರೆ, ವಿದ್ಯುತ್ ಕಾಂತ ವಿದ್ಯುತ್ ಪ್ರವಹಿಸಿದಾಗ ಕಾಂತದಂತೆ ವರ್ತಿಸುವ ಹಾಗೂ ವಿದ್ಯುತ್ ಪ್ರವಾಹ ಇಲ್ಲದೇ ಇದ್ದಾಗ ಕಾಂತತ್ವವನ್ನ ಕಳೆದುಕೊಳ್ಳುವ ತಂತಿಯ ಸುರುಳಿಗಳನ್ನು ನಾವು ವಿದ್ಯುತ್ ಕಾಂತ ಎನ್ನುವರು. ಈ ಚಟುವಟಿಕೆಯಲ್ಲಿನ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಹಿಸಿದಂತೆ ಮಾಡಿದಾಗ ಮೊಳೆಗೆ ಸುತ್ತಿದ ತಂತಿಯ ಸುರುಳಿಗಳು ಕಾಂತದಂತೆ ವರ್ತಿಸಿ ಆ ಮೊಳೆಯನ್ನ ಕಾಂತವನ್ನಾಗಿಸುತ್ತವೆ. ಆಗ ಗುಂಡು ಸೂಜಿಗಳು ಮೊಳೆಗೆ ಅಂಟಿಕೊಳ್ಳುತ್ತವೆ. ನಾವು ವಿದ್ಯುತ್ ಪ್ರವಾಹವನ್ನ ಕಡಿತಗೊಳಿಸಿದಾಗ ಮೊಳೆಗೆ ಅಂಟಿರುವ ಗುಂಡು ಸೂಜಿಗಳು ಕೆಳಗೆ ಬೀಳುತ್ತವೆ. ಕಾರಣ ಮೊಳೆ ಕಾಂತತ್ವವನ್ನ ಕಳೆದುಕೊಳ್ಳುತ್ತದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.